వీనిలో తెలియని బాధ ఏదో ఉంది.
ತಗ್ಗದಲೆ.
అస్సలు తగ్గేదిలే. लेकिन साउंड बहुत बड़ा.
ಪುಷ್ಪ ಅಂದ್ರೆ ಫ್ಲವರ್ ಅಲ್ಲ, ಫೈರ್, ವೈಲ್ಡ್ ಫೈರ್ ಅಂತಲೇ ಅಭಿಮಾನಿಗಳಿಂದ ಶಿಳ್ಳೆ ಚಪ್ಪಾಳೆ ಗಿಟ್ಟಿಸಿಕೊಂಡ ಸಿನಿಮಾ pushpa two. ಆ ಸಿನಿಮಾದ ನಾಯಕ ನಟ ಅಲ್ಲು ಅರ್ಜುನ್ ಇದೀಗ ಪೊಲೀಸ್ ಕಸ್ಟಡಿಯಲ್ಲಿದ್ದಾನೆ. ಆತ ಅರೆಸ್ಟ್ ಆಗಿದ್ದಾನೆ. ಕಾರಣ ಸಂಧ್ಯಾ ಥಿಯೇಟರ್ನಲ್ಲಿ ನಡೆದಂತಹ ಕಾಲ್ತುಳಿತ. ಅವತ್ತು ನಾಲ್ಕನೇ ತಾರೀಕು ಹೈದರಾಬಾದಿನ ಸಂಧ್ಯಾ ಥಿಯೇಟರ್ನಲ್ಲಿ ಮೊದಲ ಶೋ ಆರಂಭವಾಗಿತ್ತು. ಬೆಳಗಿನ ಜಾವ ನಾಲ್ಕು ಗಂಟೆ. ಏಕಾಏಕಿ ಪುಷ್ಪರಾಜ್ ಅಲಿಯಾಸ್ ಅಲ್ಲು ಅರ್ಜುನ್ ಯಾವುದೇ ಮಾಹಿತಿಯನ್ನ ಕೊಡದೆ ತನ್ನ ಚಿತ್ರತಂಡದ ಜೊತೆಗೆ ಥಿಯೇಟರ್ ಬಳಿ ಬಂದಿದ್ರು. ಆ ಸಂದರ್ಭದಲ್ಲಿ ಉಂಟಾದ ಕಾಲ್ ತುಳಿತದಿಂದಾಗಿ ರೇಖಾ ಎನ್ನುವ ಅಭಿಮಾನಿ ಮಹಿಳೆ ಅಸುನೀಗಿದ್ರು. ಇನ್ನು ಅವರೊಟ್ಟಿಗೆ ಬಂದಿದ್ದಂತಹ ಆಕೆಯ ಮಗು ಕೂಡ ಗಂಭೀರವಾಗಿ ಗಾಯವಾಗಿತ್ತು. ಈಗಲೂ ಕೂಡ ಆ ಮಗು ಚಿಕಿತ್ಸೆ ಪಡಿತಾ ಇದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಕ್ಕಡಪಲ್ಲಿ ಪೊಲೀಸ್ ಠಾಣೆಯಲ್ಲಿ ಬಿ ಎನ್ ಎಸ್ ನೂರ ಐದು ಸೆಕ್ಷನ್ ನೂರ ಐದರಡಿ ಅಂದ್ರೆ ಕಲ್ಪಬಲ್ ಹೋಮಿಸೈಡ್, ಮರ್ಡರ್ನಷ್ಟೇ, ಇದು ಕೊಲೆಯಲ್ಲ, ಆದ್ರೆ ಕೊಲೆಯಷ್ಟೇ ಗಂಭೀರವಾದಂತಹ ಪ್ರಕರಣ ಅಲ್ಲು ಅರ್ಜುನ್ ಮತ್ತು ಥಿಯೇಟರ್ನ ಸಿಬ್ಬಂದಿಗಳು ಹಾಗೆಯೇ ಥಿಯೇಟರ್ನ ಮಾಲೀಕರು ಮತ್ತು ಮ್ಯಾನೇಜರ್ ಹಾಗೂ ಚಿತ್ರತಂಡದವರ ಮೇಲೆ ದಾಖಲಾಗಿತ್ತು. ಸೊ ಹೀಗಾಗಿ ಈ ಪ್ರಕರಣ ಸಂಬಂಧವಾಗಿ ತನಿಖೆ ನಡೆಸ್ತಿದ್ದಂಥ ಚಕ್ಕಡಪಲ್ಲಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಕೆಲವೊಂದಷ್ಟು ಮಂದಿಯನ್ನ ಬಂಧಿಸಿದ್ರು. ಅಲ್ಲು ಅರ್ಜುನ್ ಬಂಧನವಾಗಿರ್ಲಿಲ್ಲ. ಅವರಿಗೆ ಕಾರಣ ಕೇಳಿ ನೋಟಿಸ್ ಕೊಟ್ಟಿದ್ರು. ವಿಚಾರಣೆಗೆ ಹಾಜರಾಗುವಂತೆಯೂ ನೋಟಿಸ್ನಲ್ಲಿ ತಿಳಿಸಲಾಗಿತ್ತು. ಆದ್ರೆ ಅಲ್ಲು ಅರ್ಜುನ್ ತೆಲಂಗಾಣ ಹೈಕೋರ್ಟಿಗೆ ಮನವಿಯನ್ನ ಮಾಡಿಕೊಂಡ್ರು. ಈ ಪ್ರಕರಣವನ್ನ ರದ್ದು ಮಾಡುವಂತೆ ಕೇಳಿಕೊಂಡಿದ್ರು. ಅಷ್ಟೇ ಅಲ್ಲ, ಮೃತರ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ಕೊಟ್ಟಿದ್ರು. ಆದ್ರೂ ಕೂಡ ಯಾವಾಗ ನೋಟಿಸ್ಗೆ ಉತ್ತರ ಬರಲಿಲ್ವೋ ಆಗಲೇ ಚಕ್ಕಡಪಲ್ಲಿ ಪೊಲೀಸರು ಅಲ್ಲು ಅರ್ಜುನ್ನನ್ನ ಇದೀಗ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಒಂದು ವೇಳೆ ಈ ಪ್ರಕರಣ ನ್ಯಾಯಾಲಯದ ಮೆಟ್ಟಿಲು ಏರಿ ವಾದ ಮತ್ತು ಪ್ರತಿವಾದವಾದ್ರೆ ಬಿ ಎನ್ ಎಸ್ ಸೆಕ್ಷನ್ ನೂರ ಐದು ಮತ್ತು ನೂರ ಹದಿನೆಂಟರಡಿ ಆರೋಪಿತನಿಗೆ ಕನಿಷ್ಠ ಐದರಿಂದ ಹತ್ತು ವರ್ಷ ಶಿಕ್ಷೆಯಾಗುವ ಸಾಧ್ಯತೆ ಇದೆ. ಅಲ್ಲು ಅರ್ಜುನ್ ಈ ಕೇಸ್ನಲ್ಲಿ ಬಚಾವಾಗ್ತಾರಾ ಅಥವಾ ಜೈಲು ಸೇರ್ತಾರಾ ಅನ್ನುವಂಥದ್ದು ಕುತೂಹಲಕಾರಿ ಸಂಗತಿಯಾಗಿದೆ. ಏಕಾಏಕಿ ಒಬ್ಬ ಸೆಲೆಬ್ರಿಟಿ ಯಾವುದೇ ಇಂಟಿಮೇಷನ್ ಇಲ್ದಲೆ ಈ ರೀತಿ ಹೋಗಿದ್ದು ಅಕ್ಷಮ್ಯ ಅಪರಾಧ ಅಂತಲೇ ಕೆಲವರು ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ಏನಾಗುತ್ತೆ ಅನ್ನುವಂಥದ್ದನ್ನ ಕಾದು ನೋಡ್ಬೇಕಿದೆ.